ನಾನು ಮತ್ತೆ ನಿಮ್ಮಲ್ಲಿ ಮ್ಯಾಕ್ಸಿಮಮ್ ಜನಕ್ಕೆ ಅಂದು ಎಂದು ಇಂದು ಕೇಳಿರದ ನೋಡಿರದ ಜಾಗಕ್ಕೆ ಈ ಜಿಪ್ಸಿಯಲ್ಲಿ ಒಂದು ಅಡ್ವೆಂಚರ್ off road ಹೋಗೋ ಬನ್ನಿ. ಈ ಟೈರ್ಗಳು ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಪಯಣ ಎಷ್ಟು ಅಡ್ವೆಂಚರ್ ಆಗಿರುತ್ತೆ ಅಂತ. ಹಿರಿಯರು ಹೇಳ್ತಾ ಇದ್ರು ಸ್ವರ್ಗಕ್ಕೆ ಹೋಗೋ ರಸ್ತೆ ಕಠಿಣ ಅಂತ, ಆದ್ರೆ ಇಷ್ಟು ಕಠಿಣ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದಾಗ್ಲೇ ಗೊತ್ತಾಯ್ತು. ಸ್ವರ್ಗ ನೋಡ್ಬೇಕಾದ್ರೆ ಇಷ್ಟು ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ಹೆಂಗ್ ಹೇಳಿ ಅಲ್ವಾ? ಸ್ವರ್ಗ ನೋಡಕ್ ಹೋಗ್ಬೇಕಾದ್ರೆ ಅಮೃತ ಸಿಕ್ಕಿದ್ರೆ ಬಿಡಕ್ಕಾಗತ್ತಾ? ಅದನ್ನು ಹೀರ್ಕೊಂಬಿಡೋದಷ್ಟೇ. ಓಲ್ಡ್ is gold ಜಿಮ್ನಿಯಲ್ಲಿ ಅದ್ದೂರಿಯಾಗಿ off road journey ಮಾಡೋ ಬನ್ನಿ. ನಾವು ಕನ್ನಡ ತಾಯಿಯ ಮಕ್ಕಳು, ಅದೇ ತಾನೆ, ಅದೇ ಡೈಲಾಗ್ ತಾನೆ, ನಮಗ್ ಗೊತ್ತು.
ನಾವು ಕದಂಬರು, ಕನ್ನಡ ತಾಯಿಯ ಮಕ್ಕಳು. ಶೌರ್ಯ ಸಾಹಸ ಎಲ್ಲ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿಯುತ್ತಿದೆ.
ಜಿಪ್ಸಿ ಅಣ್ಣ ನಮ್ಮ ವಿಡಿಯೋ ನೋಡ್ಲಿಲ್ಲ ಅಂತ ತಕ್ಷಣ ನನಗೆ ಖೇದ ಉಂಟಾಗೋಯ್ತು. ಇವಾಗ ನೋಡಿದ್ರಾ?
ಇವಾಗ
ನಮ್ಮ ವಿಡಿಯೋ ನೋಡಿದ್ರಾ? ಅದಕ್ಕೆ ನನಗೆ ಖೇದ ಉಂಟಾಯ್ತು, ಇನ್ನು ನೋಡಿಲ್ಲ ಅಂದಿದ್ದು ಕೇಳಿಸ್ಕೊಂಡ್ಬಿಟ್ಟೆ. ನನಗೆ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು. ಆಮೇಲೆ
ಈಗ
ಕಾಲ್ ಕೋಟಿ ಕಾರ್ ತೋರಿಸಿದ್ಮೇಲೆ ಗೊತ್ತಾಯ್ತು.
ಗೊತ್ತಾಯ್ತು, ಗೊತ್ತಾಗ್ಲೇಬೇಕು. ಒಂದು 3-4 ವ್ಯೂ ಪಾಯಿಂಟ್ಗಳೈತೆ, ಸಾಕಾಗೈತೆ. ಕಣ್ಣು ಸಾಕು ಸಾಕು ಅನ್ನೋಷ್ಟು ನೋಡ್ಬೋದು, ಅದರಲ್ಲಿ ಅದು ಡೌಟ್ ಇಲ್ಲ. ಆಯ್ತಾಯ್ತು. Gypsy Pepsi, Gypsy Pepsi. ಓ ಎಲ್ಲೋ ಗ್ರೂಪ ಇಲ್ಲೇ ಡೌನ್ ಇಳ್ಸಂಗವ್ರೆ ಇವರು. ಓ ಗೊತ್ತಾಗಿ ಹೆಂಗೈತೆ ನೋಡಿ ಜಾಗ. ರಾತ್ರಿಲಿ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ, ನಿಮ್ಗೆಲ್ಲ ಎಕ್ಸ್ಪ್ಲೋರ್ ಮಾಡ್ಸೋಣ ಅಂತ. ಸೊ ಇದೆಲ್ಲ ಲೀಗಲ್ಲೇ. ನಮ್ದು ಹಸಿ ಹಸಿ ನೋಡು ಗುರು, ಹಸಿ ಎಲ್ಲ ಇತ್ತು ಹುಡುಕು ಗುರು, ಎಲ್ಲ ಇತ್ತು ಹುಡ್ಕು ನೋಡ್ಬಿಡ್ತೀನಿ ನೀನು. ಹಸಿ ಹಸಿ ಎಲ್ಲೈತ್ ನೋಡು
ಓ ಇದೆ
ಹಸಿ.
ಏನಪ್ಪ?
ಬನ್ನಿ ಬನ್ನಿ.
ಎಲ್ಲ ಸಾಮಾನುಗಳನ್ನು ದಯವಿಟ್ಟು ಗಟ್ಟಿಯಾಗಿ ಇಟ್ಕೊಬಿಡಿ. ಗವಿ ಬೆಟ್ಟದ ತಳದಿಂದ ಗವಿ ಬೆಟ್ಟದ ಪೀಕ್ಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗೋಯ್ತು. ಓಹೋ, ನಾನು ಆ ರೋಡು ಅನ್ಕೊಂಡೆ. ಇಲ್ಲ, ಕ್ಯಾಮ್ರಾ ಹಿಡಿಯೋಕಾಯ್ತಿಲ್ಲ, ಇಲ್ಲಿಂದ ತೋರ್ಸ್ಬಿಡವ off road.
ಕೊಡ್ಸೋದ್ರಿ ಹಿಂಗೆ ಆಲ್ಮೋಸ್ಟ್.
ಆ ಕಲ್ಲುಗಳು ಡಬಲ್ ಸೈಜ್ ಇರುತ್ತೆ ಅದು. ಇದೇನು ಕೊಡಚಾದ್ರಿಗೆಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ, ಅದು ಹೆವಿ ಐತೆ ಸ್ವಲ್ಪ.
ಹೌದು, ಬೆಟ್ಟ ಹತ್ತುತ್ತಾ ಇದೆ ಗುರು.
ಇನ್ನೇನು ಹತ್ತುತ್ತಾ ಇದೀವಿ, ಬೆಟ್ಟನೇ ಹತ್ತುತ್ತಾ.
ಬೆಟ್ಟ
ವಾ, ರಿವರ್ಸ್ ರಿವರ್ಸ್. ಒಂದು ಗಾಡಿ ಬಂತು ಅಂದ್ರೆ ಇನ್ನೊಂದು ಗಾಡಿ ರಿವರ್ಸ್.
ಅದ
ಅದೇ ಬ್ರ್ಯಾಂಡ್ ನ್ಯೂ ವೆಹಿಕಲ್, ಯಾರೋ ಹೊಸ ಬಂದಾರದು.
ಆಯ್ತಲ್ಲ. ನಿಮಗೆ ಕಿಡ್ನಿಯಲ್ಲಿ ಕಲ್ಲಿನ ಸಮಸ್ಯೆ ಇದೆಯೇ? ಇಲ್ಲೊಂದು ರೌಂಡ್ ಬನ್ನಿ, ಎಲ್ಲ ಒಡ್ಡಾಯ್ತದೆ.
1 ಲಕ್ಷ ಖರ್ಚು ಮಾಡ್ದಲ್ಲಪ್ಪ, 1 ಲಕ್ಷ ಖರ್ಚು ಮಾಡ್ದಲ್ಲಪ್ಪ, ಇಲ್ಲಿಗಾರ ಕರ್ಕೊಂಡೋಗಿತ್ತು.
ಎಲ್ಲ ಪೌಡ್ರ್ ಆಗುತ್ತೆ. ಅನಾವಶ್ಯಕ 1 ಲಕ್ಷ ಇಲ್ಲಿ ಬಂದಿರೋ ಒಂದು ರೌಂಡು ಎಲ್ಲ ಬಂದಿರೋ ಬೈಕ್.
ಅದೇ ಅದೇ ವಾಟರ್ ಕ್ರಾಸಿಂಗು, ಜಿಯಾ ಜಿಯಾ ಕ್ರಾಸಿಂಗ್, G G G G.
ಅಯ್ಯಪ್ಪ ದೇವ್ರೇ, ಹಿಂಗೆಲ್ಲ ಆಫ್ ರೋಡಲ್ಲಿ ಅದೇ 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 ಯಾರ ಬಾಯಲ್ಲಿ ಬರ್ತೈತೆ ಲೆಕ್ಕ ಹಾಕು.
ಅದು ಯಾರ ಬಾಯಲ್ಲಿ ಗೊತ್ತಾಯ್ತಾ ಮಾತು?
ನಮ್ಮ ಬಾಯಲ್ಲಿ ಒಳ್ಳೆ ಮಾತು ಬರಲ್ವಂತೆ.
ಬೇರೆ ಮೊಬೈಲ್ ತಗೊಂಡ್ರೆ 500 ರೂಪಾಯಿ ಅಂತ ಸಿಗುತ್ತೆ ಮಿನಿಮಮ್. ಏನಣ್ಣ ಮಾಡ್ತೀವ ಬಿಡ್ತೀವ, 500 ರೂಪಾಯಿ ಅಂತ ಇಮಿಡಿಯೇಟಾಗಿ ಸಿಗೋದನ್ನ ಇಟ್ಕೊಂಡು.
ಕಾಟಿ ಕಂಡಂಗೆ ಆಯ್ತು.
ಆನೆ ಇದೆಯಾ?
ಅಲ್ಲ, ಕಾಟಿ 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 ಕಂಡಂಗೆ ಆಯ್ತಪ್ಪ.
ಓಕೆ.
ಇಲ್ಲ ಇಲ್ಲಿ
ಕಂಡಂಗ ಆಯ್ತು ಅಷ್ಟೇ.
ಸೊ ಕಾಟಿ ಕಾಟಿ ಕಾಣಿಸ್ತಾ ಇದೆಯಂತೆ.
ನಾಟಿ ಅಂದರೆ ಇದು ಕಾಡ್ಕೋಣ
ಕಾಡ್ಕೋಣ ಏನೋ ಬಲಿ ಏನಂತಾರೆ ಅದಕ್ಕೆ ಇಂಗ್ಲೀಷಲ್ಲಿ?
ಬೈಸನ್.
ಬೈಸನ್ ಬೈಸನ್ ಬೈಸ್.
ನನ್ನ ಕಾರ್ಗೆ ಇಟ್ಟಿರೋದು ಅದೇ ಸರ್. ಕಾಡಲ್ಲಿ
ಹಾಂ ಹಾಂ, ಇಲ್ಲ ಕಣ್ಣಿಗೆ ಸರಿಯಾಗಿ ಕಾಣಿಸ್ತಿಲ್ಲ. ಬೈಸನ್ ಬೈಸನ್ ತಾನೆ ಕಾಟಿ ಅಂದರೆ ಅದೇ ಬೈಸನ್
ಬೈಸನ್.
ವಯಸ್ಸನ್ನ ಮಾಡ ನೀನು ಮೈಸನ್ನ
ಬೈಸನ್ ಮೈಸನ್. ಅದು ನೀನು, ಅದು ನೀನು ತಬ್ಬಲಿ ಮಗ.
Your son ನನ್ನ
ಅಯ್ಯೋ ನನ್ನ ತಬ್ಬಲಿ ಮಗನೇ.
ಗಡ್ಡ ಎಲ್ಲ ಕೆಂಪಾಗ್ಬಿಟ್ಟದಲ್ಲ.
ತೂದಾಕ್ಬಿಟ್ರಲ್ಲ ಸರ್,
ಬೆಳಗ್ಗೆ ಹೇಳು ಸಂಜೆಗೆ.
ಅದೇ ಸಂಜೆ ಹೇಳ್ತೀನಿ, ಅದ್ರ ಮೇಲೆ ರಿಸರ್ಚ್ ಮಾಡಿ ಒಂದು ರಿಪೋರ್ಟ್ ಕೊಡ್ತೀನಿ.
ಈ ಥರ ತೂದಾಕ್ಬಿಟ್ರಲ್ಲ.
ಈ ಥರ.
ಗಡ್ಡ ನೀವು ಅಬ್ಸರ್ವ್ ಮಾಡಿದ್ದೀರಾ?
ಇಲ್ಲಿ ಮಾತ್ರ ಕೆಂಚಗೈತೆ,
ಮೀಸೆ ಕಲರ್ ಬೆಳ್ಳಗೆ ಐತೆ, ಕೆಳಗಡೆ ಮಾತ್ರ ಕೆಂಪಾಗತ್ತೆ. ಏನಕ್ಕೆ ಇರ್ಬೋದು ಗೆಸ್ ಮಾಡಿ.
ಇಲ್ಲಿದೆ ಇಲ್ಲಿ
ಅದೇನಪ್ಪ ಅದೇನೋ ಥರ
ಕೇಳಿದ್ರೆ ಬಣ್ಣ ಹಾಕ್ಸಿಲ್ವಂತೆ. ಕಾಟು ಕೊಳ್ಳೆ ಕಾಟು, ಕಾಟು ಕೊಳ್ಳೆ ಕಾಟು ಅಂತ ಹೋಯ್ತಾ ಇದ್ದ ಜೊತೆಗೆ. ಕಾಟು ಕೊಳ್ಳೆ ಕಾಟು. ಹೆಂಗ್ ಹೋಯ್ತಾ ಇದ್ದೆ ಬರೀ ಸಾ?
ಹಂಗೆ ಹೋಯ್ತಾ ಆಯ್ತು ಕಣ.
ಕಾಟು ಕೊಳ್ಳೆ ಕಾಟು, ಕಾಟು ಕೊಳ್ಳೆ ಕಾಟು.
ಕಾರೊಳಗಂತ
ನಿಮ್ ಮುಂದ್ಕೋಸಿ ಬರೋ ಒಂದು ತಳ್ಳು ಬಿಟ್ಬಿಟ್ಟೆ ಆಮೇಲೆ
ಯಾರ ಹೋಗ್ಲಿ ಬಾ ಅಕ್ಕ.
ಇದು ಹೆಂಗೆ ಓಪನ್?
ಓಕೆ ಓಕೆ.
ಹಂಗೆ ಇಳಿಯಲ್ಲ ಏನು ಕೂಸ್ ಥರ ಏನು.
ಸೊ ಬಾಯಿ ಒಣಗೋಯ್ತು, ಒಂಚೂರು ನೀರು ಕುಡ್ಕೊಬಿಡವ ಅಂತ. ಅಬ್ಬಾ.
ಆಯ್ತು ಬಾ.
ಸೊ ಯಾವ ಥರ ರೆಸ್ಟಲ್ಲಿ ಬಂದಿದ್ದೀವಿ ನೋಡಿ. ಓಯ್ಯಪ್ಪ, ಬಾಯಿ ಒಣಗೋಯ್ತು ಒಂಥರ. ಇದು ಈ ಕಾಟು ಕೊಳ್ಳೆ ಕಾಟು, ಕಾಟು ಕೊಳ್ಳೆ ಕಾಟು, ಫುಲ್ ಕಾಟು ಕಾಟು. ಸೊ ವಾಟರ್ ಕ್ರಾಸಿಂಗು, ಬೆಟ್ಟ ಗುಡ್ಡ ಎಲ್ಲ. ನೀರು ಕುಡಿಬೇಕು. ಸೊ ಈ ನೀರು ಕುಡಿತೀವಿ ಇವಾಗ.
ಇಲ್ ಬಾ.
ಮನೇಲಿ ಮಕ್ಳನ್ನ ಓದ್ಸಕ್ ಬೆತ್ತ ಬೇಕು ಅಂದ್ರೆ ನೋಡಿ.
ಹಾ, ಇದೆಲ್ಲ
ಭತ್ತ ಓದ್ಸ ಬತ್ತನ
ಅಂದ್ರೆ ಹೊಡಿಯಕ್ಕೆ
ಒಡೆಯ ಬತ್ತ
ಮಕ್ಕಳು, ಬೆತ್ತ ಬೆತ್ತ. ಓಕೆ ಓಕೆ ಓಕೆ, ಚೆನ್ನಾಗಿ ತಗೊಬರ್ರ ನೀರು, ಸೂಪರ್ ಐತೆ.
ನಮ್ಮ ರೇಡಿಯೇಟ್ರ
ಬೇರೆ ಕಡೆ ಅಡ ಇಟ್ಟಿರೋ ಚಿನ್ನನ ಬಿಡಿಸೋಕೆ ಹಣ ಬೇಕಾ? ಜಾಸ್ತಿ ಬಡ್ಡಿಗೆ ಅಡ ಇಟ್ಟಿರೋ ಚಿನ್ನನ ಬಿಡಿಸಿ ಕಡಿಮೆ ಬಡ್ಡಿಗೆ ಅಡ ಇಡ್ಬೇಕಾ? ನಿಮ್ಮ ಚಿನ್ನನ ನಿಮಗೆಲ್ಲಿಷ್ಟಾನೋ ಅಲ್ಲಿ ಮಾರ್ಬೇಕಾ? ನಿಮ್ಮ ಒಡವೆನ ಅಡ ಇಟ್ಟು ಬಡ್ಡಿ ಕಟ್ಟಿ ಕಟ್ಟಿ ಇಟ್ಟ ಒಡವೆನೂ ಹೋಯ್ತು, ದುಡ್ಡು ಹೋಯ್ತು ಅನ್ನೋ ಚಿಂತೆ ಇದೆಯಾ? ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ಇಲ್ಲ ಇಲ್ಲ, ಏನಾಗಲ್ಲ.
ಅಲ್ಲಲ್ಲ, ಇದ್ದದ್ದು ಇವ್ರದ್ದು.
ಹ್ಞೂ,
ಹಂಗೆ ಕ್ಯಾಮ್ರಾ ಲಾಂಚ್ ಇರೋದು.
ಒಳ್ಳೆ ನೀರು. ಹ್ಞೂ ಹ್ಞೂ.
ನಿಂತ್ಕೊಳ್ಳಿ ನೀವು.
Off road, off road, Gavi Betta off road.
Off road.
ಅಯ್ಯೋ ಜಾಲಿ ಜಾಲಿ ಜಾಲಿ. ಅಯ್ಯೋ ಅದೇ ಬಿಟ್ಬಿಟ್ಟು ಹೋಯ್ತಾರಲ್ಲಪ್ಪ. ಚಿನ್ನ ತಗೋ, ವಿಡಿಯೋ ಮಾಡು. ಎಲ್ಲ ವಿಡಿಯೋ ನಿಂತ್ಕೊಳ್ಳೋದೇ ಕಷ್ಟ. ಪೀಕೋ ಪೀಕೋ ಪೀಕೋ. ಅಲ್ಲೇನೈತಿ ಹಿಂದೆ ರೋಡ್ ಗುರು.
ಇಲ್ಲೇನೋ ಐತೆ, ಇಲ್ಲೇನೋ ಐತೆ ಇಲ್ವೇ?
ಅಯ್ಯಪ್ಪ.
ಅಲ್ಲಿ ನೋಡಿ ಕರ್ನಾಟಕ ಬಾವುಟ ಕಾಣಿಸ್ತಾ?
ಹಾ ಅಲ್ಲಿ ಮಾತು ಮಾತು ಬರ್ತಾ ಇಲ್ಲ ಈ ಜಾಗದಲ್ಲಿ ನಿಂತ್ಕೊಂಡು. ಗವಿ ಬೆಟ್ಟ ಪೀಕಲ್ಲಿ ನಿಂತ್ಕೊಂಡಿದೀವಿ. ವ್ಯೂ ಮಾತ್ರ ಉಸಿರು ಗಟ್ಟಂಗಿದೆ. ಸೂರ್ಯ ಮುಳುಗೋ ಟೈಮಿಗೆ ಬಂತು ಅಂದ್ರೆ ಈ ಜಾಗ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಸೂರ್ಯ ಮುಳುಗೋದನ್ನ ಒಂದು ಟೈಮ್ ಲ್ಯಾಪ್ಸ್ ಹಾಕ್ತೀನಿ ನೋಡಿ, ಅದ್ಭುತವಾಗಿ ಬರುತ್ತೆ.
ಗವಿ ಬೆಟ್ಟ ಅಂತ ಉಚ್ಚಂಗಿಲ್ ಬರುತ್ತೆ, ಕೂಡ್ ರಸ್ತೆ. ನಮ್ಮ ಹೋಮ್ ಸ್ಟೇ ಇಂದ ಒಂದು 12 ಕಿಲೋಮೀಟರ್ಸ್.
12 ಕಿಲೋಮೀಟ್ರ್. ಓಕೆ. ಸೊ ಶರತ್ ಅವರು ಕರ್ಕೊಂಬಂದಿದ್ದು ನಮ್ಮನ್ನ. ಎಂಥ ಜಾಗ ನೋಡಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಜಾಗದ ಬಗ್ಗೆ.
ತುಂಬ ಸಖತ್ತಾಗಿದೆ.
ತುಂಬ ಚೆನ್ನಾಗಿದೆಯಾ?
ಎಷ್ಟೇ ನಮ್ಮ ಒತ್ತಡಗಳು ಬಂದರೂ ಇದ್ರ ಮಧ್ಯೆ ಬಂದು ಸೇರ್ಕೊಂಡ್ರೆ ರಿಲೀಫ್, ರಿಲೀಫ್.
ಹಾಂ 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 ರಿಲೀಫ್ ಅಲ್ವಾ?
ಫ್ಯಾಮಿಲಿ ಎಲ್ಲ ಬರ್ಬೋದು ಇಲ್ಲಿ, ಫ್ಯಾಮಿಲಿನೆಲ್ಲ ಕರ್ಕೊಂಬಂದ್ರೆ.
ಫ್ಯಾಮಿಲಿ ಎಲ್ಲ ಕರ್ಕೊಂಬರೋದು. ಆಫ್ ರೋಡ್ ತುಂಬ ಇವೆ ಅಲ್ಲ, ಕೊಡಚಾದ್ರಿ ಅದು ತುಂಬ ಇವೆ.
ಹೌದು,
ಸೊ ಇದೊಂಚೂರು ಮೈ ತುಂಬ ಏನು ಜಾಸ್ತಿ ಇಲ್ಲ, ಬೇಗನೆ ಮುಗ್ದೋಗುತ್ತೆ, ಬರ್ಬೋದು ಅಲ್ಲ ಚಿನ್ನ?
ಆಕ್ಚುಲಿ ಜಾಗ ಇನ್ನ ಎಷ್ಟೋ
ಎಸ್, ನಮ್ಮ ಚಿನ್ನ ಹೂವು ಅಂದರೆ ಮುಗೀತು.
ಜನಕ್ಕೆ ಇದು ಫುಲ್ ಆಗಿಲ್ಲ, ಆಗಿರುತ್ತೆ.
ಇನ್ನೂ ಎಕ್ಸ್ಪ್ಲೋರ್ ಆಗಿಲ್ಲ ಆಗಿಲ್ಲ
ಬಟ್ ನಾವೇ ಫಸ್ಟ್ ಟೈಮ್ ಬಂದಿರೋದು.
ಇಲ್ಲ. ಹೌದು, ಅದೇ ಸುತ್ತಿ ಜಾಗ ಎಲ್ಲ ಸುತ್ತೇ ಗೊತ್ತಿಲ್ಲ ನಮಗೆ,
ಅಂದ್ರೆ ನಾವು ಎಷ್ಟೊಂದ್ಸಲಿ ಸಕಲೇಶ್ಪುರ, ಚಿಕ್ಕಮಗಳೂರು ಸುಮ್ ಬರ್ತಾನೆ ಇರ್ತೀವಿ.
ಬರ್ತಾರೆ ಇರ್ತೀವಿ, ಸೊ ಹಂಗೂ ಗೊತ್ತಿಲ್ಲ.
ಬಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ.
ಸಾಕಾಗಿದೆ. ಕರೆಕ್ಟಾಗಿ ಸಂಜೆ ಒಂದು 5 ಗಂಟೆಗೆ ಬಂದ್ಬಿಡ್ಬೇಕು ಸನ್ಸೆಟ್ ನೋಡಬೇಕು ಅಂದರೆ ಮಜಾ
Nature is at its best ಅಷ್ಟೇ.
ಅಷ್ಟೇ. ಅಕಸ್ಮಾತ್ ಈ ಜಾಗಕ್ಕೆಲ್ಲ ಬಂದಾಗ ದಯವಿಟ್ಟು ಇನ್ನೂ ಕಸಗಳೆಲ್ಲ ಹಾಕಿಲ್ಲ, ನೀವು ಹಾಕ್ಬೇಡಿ, ನಾವು ಹಾಕಿಲ್ಲ.
ಹಾಕ್ಬೇಡಿ.
ಮೊದಲು ನಾವೇ ಬಿಡ್ಬೇಕು, ನಾವು ಹಾಕಿಲ್ಲ, ನೀವು ಹಾಕ್ಬೇಡಿ. ಒಂದು ನೀರು ಬಾಟ್ಲೂ ತಗೊಂಬಂದಿಲ್ಲ ನಾವು, ಪ್ಲಾಸ್ಟಿಕ್ ಬಾಟ್ಲನ್ನ ಅಲ್ಲೇ ಕುಡ್ದೀವಿ.
ನೀರು ಅಲ್ಲೇ ಕೆಳಗಡೆ ಕುಡ್ದಿದೀವಿ, ಅದೇ ವಿಡಿಯೋ ಬಂದು ನೋಡಿ.
ನೀವೇ ನೋಡಿದ್ರಲ್ಲ ನೀರು ಹೆಂಗೆ ಕುಡ್ದಿದ್ದೀವಿ ಅಂತ.
ನಾನು ಲೋ ಬಜೆಟ್ ಕಂಟೆಂಟ್ ಕ್ರಿಯೇಟರು, ನಾನಂತೂ ಡ್ರೋನ್ ಶಾಟ್ ಅಂತೂ ತೋರ್ಸಕ್ಕಾಗಲ್ಲ. ಹಾಗಾಗಿ ಯಾರೋ ಡ್ರೋನ್ ಹಾರಿಸ್ತಾ ಇದ್ರು, ಆ ಡ್ರೋನ್ ನಿಮಗೆ ತೋರಿಸ್ಬಿಟ್ಟಿನಿ. ಬಡವ್ರ ಮಕ್ಕಳು ಬೆಳೆಯೋಕೆ ಸ್ವಲ್ಪ ಸಪೋರ್ಟ್ ಮಾಡಿ. ಡ್ರೋನ್ ವ್ಯೂ ಏನು ಹೆಲಿಕಾಪ್ಟರ್ ವ್ಯೂ ಬೇಕಾದ್ರೆ ತೋರಿಸ್ತೀವಿ.
ಇರೋದನ್ನ ಕರ್ಕೊಂಡ್ಬಂದು ತೋರ್ಸಿದೀವಿ ಅಷ್ಟೇನೆ.
ಆದ್ರೂ ಮಜಾ ಬಂತ, ಆ ಎಕ್ಸ್ಪೀರಿಯನ್ಸ್ ತಾನೇ ಬೇಕಾಗಿರೋದು, ಇನ್ನೇನ್ ಬೇಕು.
ಅದೇ ಜನ ಮಾಡ್ತಾರೆ.
ಅದೇ ಅದೇ. ಗವಿ ಬೆಟ್ಟ ಪೀಕಲ್ಲಿ ಯಾರೋ ಪುಣ್ಯಾತ್ಮರು ನಮ್ಮ ಕರ್ನಾಟಕದ ಬಾವುಟನ ಆರ್ಸಿಯಾರ. ನಿಜವಾಗ್ಲೂ ಅವ್ರಿಗೂ ಹೃದಯ ತುಂಬಿ ಧನ್ಯವಾದಗಳು.
ಇಲ್ಲೇ ತಗೊಂಡ್ಕೊಂಡ್ಬಂದು
ಗವಿ ಬೆಟ್ಟ ಪೀಕಲ್ಲಿ ಸುಮಾರು ಒಂದು 4-5 ಕಡೆ ವ್ಯೂ ಇದೆ ನೋಡಿ. ಇದೊಂದು ಮುಸಂಜೆ ಆಗ್ತಾ ಇದೆ, ಹೆಂಗ್ ಕಾಣಿಸ್ತಾ ಇದೆ ಅಂತ. ಹಳ್ಳಿಗಳೆಲ್ಲ ದೂರದಲ್ಲಿ ಕಾಣಿಸ್ತಾ ಇದೆ, ಅದ್ರ ಜೊತೆಗೆ ಪ್ರಕೃತಿ ಮಧ್ಯ ಇದೆ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ಸ್ವರ್ಗ ನೋಡಕ್ ಹೋಗ್ತಾ ಇದೀವಿ ಅಂತ. ಇದೇನೆ ನೋಡಿ ಪ್ರಕೃತಿಯ ಸ್ವರ್ಗ. ನಮ್ದು ಹಸಿ ಹಸಿ ನೋಡುಗರು, ಹಸಿ ಎಲ್ಲ ಇತ್ತು ಹುಡುಕುಗುರು, ಎಲ್ಲ ಇತ್ತು ಹುಡ್ಕೋ ನೋಡ್ಬಿಡ್ತೀನಿ ನೀನು. ಹಸಿ ಹಸಿ ಎಲ್ಲ ಇತ್ತು ನೋಡು.
ಓ ಇಲ್ಲಿ
ಹಸಿ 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 ಮಾಡ್ತೀನಿ.
ಮಾಡಂತಿ
Balancing rock.
Balancing rock, ನಾವು ಬ್ಯಾಲೆನ್ಸಿಂಗ್ ಮಾಡ್ಕೊಂಡೇ ಹೋಗ್ಬೇಕು. ಹಂಗೈತೆ ಬ್ಯಾಲೆನ್ಸಿಂಗ್ ಹಾಕಿ ನೋಡಕ್ಕೆ. ಕ್ರೌಡ್ ಬೇರೆ ಜಾಸ್ತಿ ಐತೆ ಈ ರಾತ್ರಿಲೂ. ಇದೇ ಇದು ಇದಕ್ಕೂ ಬೇರೆ ಕಾಟು ಕೊಳ್ಳೆ ಕಾಟು. ಹೆಂಗೈತೆ ನೋಡಿ ಜಾಗ. ರಾತ್ರಿಲಿ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ, ನಿಮ್ಗೆಲ್ಲ ಎಕ್ಸ್ಪ್ಲೋರ್ ಮಾಡ್ಸೋಣ ಅಂತ. ಸೊ ಇದೆಲ್ಲ ಲೀಗಲ್ಲೇ.
ಸೈಡ್ಗೆ ಬಿಡಿ.
ಗವಿ ಬೆಟ್ಟ ಪೀಕಲ್ಲಿ ಒಂದು ಬ್ಯಾಲೆನ್ಸಿಂಗ್ ರಾಕ್ ಅಂತ ಇದೆ. ಸೊ ಅದನ್ನ ನೋಡಕ್ ಬಂದಿದೀವಿ. ಸ್ವಲ್ಪ ಮುಸಂಜೆ ಆಗೋಗಿದೆ.
ಹೆಂಗ್ ನಿಂತೈತೆ ನೋಡಿ, ಅದು
ಸೊ ಈ ರೀತಿ ಕಾಣಿಸ್ತಾ ಇದೆ, ಒಂದು ಚೂರು ಸಣ್ಣ ಪಾಯಿಂಟ್ ಅಲ್ಲಿ ನಿಂತಿದೆಯಂತೆ ಕಲ್ಲು.
ಕಾಣಿಸ್ತಾ ಅಲ್ವೇ ನೀಟಾಗಿ?
ಸೊ ಎಕ್ಸಾಕ್ಟ್ ಆಗಿ ಹೆಂಗ್ ಕಾಣಿಸ್ತಾ ಇದೆ ಅಂತ ನೀವು ಬೆಳಕೊತ್ತಲ್ಲಿ ಬಂದಾಗ ನೀವು ನೋಡಿ. ಸೊ ಇವಾಗ ಮಾತ್ರ ಜಾಗ ಮಾತ್ರ ಅದ್ದೂರಿಯಾಗೈತೆ. ಕರ್ನಾಟಕನೇ ಸ್ವರ್ಗ, ನಮ್ಮೂರೇ ಸ್ವರ್ಗ, ನಮ್ಮಣ್ಣೇ ಸ್ವರ್ಗ.
ಯಾವ ಥರ ಜಾಗದಲ್ಲಿ ಇಲ್ಲಿ ನೋಡಿ ಒಂದು ರಾಕು ಸಖತ್ ಇದೆ, ಎಂಡಲ್ಲಿ ಹೋಗಿ ನಿಂತಿದೆ.
ಈ ಸ್ವರ್ಗ ಬಿಟ್ಟು ಇನ್ಯಾವ ಸ್ವರ್ಗ ಹುಡ್ಕೊಂಡು ಹೋಗವ ಹೇಳಿ ಅಲ್ವಾ? ಈ ಬ್ಯಾಲೆನ್ಸಿಂಗ್ ರಾಕಿಗೆ ಬರಕ್ಕೆ ಸ್ವಲ್ಪ ಬರೋ ಜಾಗ ಅಡ್ವೆಂಚರ್ ಆಗೈತೆ.
ಬ್ಯಾಲೆನ್ಸಿಂಗ್ ರಾಕ್ ಅಂತ ಒಂದು ಸಣ್ಣ ಎಡ್ಜಲ್ಲಿ.
ಸೊ ಬೆಳಗ್ಗೆ ಹೊತ್ತ ಟೈಮಲ್ಲಿ ಬನ್ನಿ. ಗವಿ ಬೆಟ್ಟ ಪೀಕ್ಗೆ ಬರ್ಬೇಕಾದ್ರೆ ಒಂಥರ ಅಡ್ವೆಂಚರ್ ಇತ್ತು, ಹೋಗ್ಬೇಕಾದ್ರೆ ಇನ್ನೂ ಭಯಂಕರವಾಗಿದೆ. ನೋಡಿ ಮುಂದ್ಗಡೆ ಜಿಪ್ಸಿ ಹೆಂಗ್ ಹೋಗ್ತಾ ಇದೆ ಈ ತರದೊಂದು ರೋಡ್ ಕಂಡೀಷನ್ ಅಲ್ಲಿ ಅಂತ. ಸಖತ್ ಮಜಾ ಇದೆ. ಸದ್ಯ ಮಳೆ ಇಲ್ಲ, ಮಳೆ ಏನಾರ ಇದ್ದಿದ್ರೆ ಸೊ ಇಲ್ಲಿ ಇನ್ನೂ ಅಡ್ವೆಂಚರ್ ಆಗಿರೋದು, ಇನ್ನೂ ಸಂಭವಗಳು ಸಂಭ್ರಮಗಳು ಬೇರೆ ಬೇರೆನೆ ನಡೀತಿತ್ತು.
ಒಂಚೂರು ಕಾಲು ಕಾಲು ಹಿಂದೆ ಕಟ್ಕೊಡು.
ಆ ಜೀಪ್ ಹೆಂಗ್ ಅಳ್ತೈತೆ ಅಂತ ಗೊತ್ತಾಯ್ತು.
ಅಯ್ಯೋ ಅಯ್ಯೋ ಅಯ್ಯೋ, ನಾವು ಬಿಗಿಯಾಗಿ ನಿಂತ್ಕೋಬೇಕೀಗ. ಓಹೋ ಹೋ ಹೋ, ಇರಿ ಇರಿ.
ಬೇಡ ಕುತ್ಕೊಬಿಡಿ ಹೇಳ್ತೀನಿ.
ಯವ್ವ ಅಣ್ಣ, ಆಯ್ಕಿಲ್ಲ ಸಾಕು, ಕುತ್ಕೊಬಿಡಿ. ರಿಸ್ಕ್ ಇದೆ, ವಿಡಿಯೋ ಆಫ್ ಮಾಡ್ಕೊ, ಆಗಲ್ಲ.
ಜಿಪ್ಸಿ ಅಣ್ಣ ನಮ್ಮ ವಿಡಿಯೋ ನೋಡ್ಲಿಲ್ಲ ಅಂತ ತಕ್ಷಣ ನನಗೆ ಖೇದ ಉಂಟಾಗೋಯ್ತು. ಇವಾಗ ನೋಡಿದ್ರಾ?
ಇವಾಗ
ನಮ್ಮ ವಿಡಿಯೋ ನೋಡಿದ್ರಾ? ಅದಕ್ಕೆ ನನಗೆ ಖೇದ ಉಂಟಾಯ್ತು, ಇನ್ನು ನೋಡಿಲ್ಲ ಅಂದಿದ್ದು ಕೇಳಿಸ್ಕೊಬಿಟ್ಟೆ. ನನಗೆ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು ಅವೆಲ್ಲ.
ಈಗ ಗೊತ್ತಾಯ್ತು.
ಕಾರ್ ತೋರಿಸಿದ್ಮೇಲೆ ಗೊತ್ತಾಯ್ತು.
ಗೊತ್ತಾಯ್ತು, ಗೊತ್ತಾಗ್ಲೇಬೇಕು.
ಅಲ್ಲ, ಈ ವಿಡಿಯೋ ನೋಡಿದ್ದೀನಿ.
ತುಂಬಾ ನೋಡಿರ್ತಾರ, ಫೇಸ್ಗಳು ಜಾಸ್ತಿ ಇರಲ್ಲ, ನೋಡಿರ್ತಾರ. ನಮಗೆ ಖೇದ ಉಂಟಾಗ್ಬಿಡುತ್ತೆ ನಮ್ಮನ್ನ ನೋಡಿಲ್ಲ ಅನ್ಬಿಟ್ರೆ. ಸೊ ಇವಾಗ ಖುಷಿ ಆಯ್ತು. ಬರ್ರಿ ಇವಾಗ.
ಈ ಗಾಡಿ ಫಸ್ಟ್ ನೋಡಿದ್ದು ಈ ವಿಡಿಯೋದಲ್ಲಿ.
ಅಲ್ಲ ಐತೆ ಬನ್ನಿ, ಗಾಡಿ ಎಲ್ಲ ಐತೆ.
ಅಲ್ಲ, ಕೇಳೋಣ ಅನ್ಕೊಂಡೆ ಗಾಡಿ ಒಂಚೂರು ನೋಡ್ಬೋದಾ ಒಳಗೆ ಅಂತ.
ಓಕೆ ಐತೆ, ಅಲ್ಲೇ ಓನರೇ ಅವರಲ್ಲ,
ಓಡ್ಸೆ ನೋಡಿ ಒಂದ್ ರೌಂಡ್ ಬೇಕಾದ್ರೆ.
ಬೇಕಾದ್ರೆ ಎಕ್ಸ್ಚೇಂಜ್ ಕೊಟ್ಬಿಡ್ತಾರೆ. ಜಿಪ್ಸಿ ಕಟ್ಕೊಳ್ಸ್ಬಿಡಿ. ಕುಬೇರ್
1.3 ಇವರು ಗಾಡಿದು 1.3 ಇಂಜಿನ್ನು.
ಯಾವುದು? ಓಹೋ, ಹೋಗವ ಕುಬೇರ್ರೆ.
ನನಗೆ ಯಾರು ಅಂತ ಅರ್ಥ ಆಯ್ತಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ತಾ ಇದ್ದೆ, ಎಲ್ಲಿಗೆ ಹೋಗಿದ್ಯಪ್ಪ ನೀನು?
ಇಲ್ಲಿ ಬಂದು ಕೆಲಸ ಮಾಡ್ತಾ ಸುಳ್ಳು ಹೇಳ್ಕೊ ಬಂದವ್ರೆ, ಇಲ್ಲಿ ಕೆಲಸ ಐತೆ ಅಂತಪ್ಪ ನಮ್ಮ
ಅಲ್ಲಿ ಯಾವ ಕೆಲಸ?
ಏನು ಈ ತರ ಕೇಳ್ತದೆ?
ಹುಡುಗನ್ಗೆ. ಏನೋ ದೇವಸ್ಥಾನ ಏನೈತೆ ಈ ಬೆಟ್ಟದ ಮೇಲೆ ಒಂದು ದೇವಸ್ಥಾನ. ನಾವು ಕನ್ನಡ ತಾಯಿಯ ಮಕ್ಕಳು, ಅದೇ ತಾನೆ, ಅದೇ ಡೈಲಾಗ್ ತಾನೆ, ನಮಗ್ ಗೊತ್ತು.
ನಾವು ಕದಂಬರು, ಕನ್ನಡ ತಾಯಿಯ ಮಕ್ಕಳು. ಶೌರ್ಯ ಸಾಹಸ ಎಲ್ಲ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿಯುತ್ತಿದೆ.
ತಪ್ಪಾಗಿ ಹೇಳೋದು ಬೇಡ ಇರಪ್ಪ. ಬೀರೋ, ಹೆಂಗೈತೆ ನಿಮ್ಮೂರು?
ಅದ್ಭುತವಾಗೈತೆ
ಅಲ್ವಾ? ನಮ್ಮೂರು ಕರ್ನಾಡು.
ಊರು, ಎಲ್ಲ ಅದ್ಭುತ.
ಅದೇ
ಸರ್ವಿಸ್
ಹೋದ್ರೆ ಇಲ್ಲಿ ದುಡ್ದಿದ್ದೆಲ್ಲ ಒಂಥರ
ಅದೇ ಅದೇ.
ಅದೇ
ಪಾತಾಳ ಭೈರವಿ.
ಶಿಖರದಲ್ಲಿ ದಮ್ ಬೇಕು ಕಣ ನೋಡ್ಬೇಕಂದ್ರೆ.
ಜಾಸ್ತಿ ಮುಂದೆ ಬಿಡ.
ಸಾಕು ಚಿನ್ನು, ಸಾಕು. ಗೊತ್ತು ನಿನ್ಗೆ 5 ಲವ್ ಫೈರ್ ಆಗೈತೆ ಅಂತ. ಬಾಯಿ ಕರೆಕ್ಟಾಗಿ ಆ ಚಳಿಗೆ ಬಾಯಿನ ತೊದಲಿಸ್ತಾ ಇತ್ತು ನನಗೆ. ನೀರು ಬೇರೆ.
ಯಾವುದು
ಪ್ರಪಂಚ 360 ಕ್ಯಾಮ್ರಾ ಇಲ್ಲ, ಅದಕ್ಕೆ 360 ವ್ಯೂ ತೋರಿಸ್ಬಿಡ್ತಾಯಿನಿ.
ಯಾವಾಗಲೂ ವಿಡಿಯೋ ಸಾಕಪ್ಪ.
ಚಂದ್ರಮ್ಮ, ಆ ಕಡೆ ಸೂರ್ಯ ಮುಳುಗದ, ಈ ಕಡೆ ಚಂದ್ರ ಬಂದ.
ಚಂದ್ರಮ್ಮ ಚಂದ್ರ ಬಂದ.
ಓಹೋ ಚಂದ್ರಮ್ಮ, ಹುಣ್ಣಿಮೆ ಸಂಜೆ ಬಣ್ಣಂತಿ ಜೊತೆ ಎಂಥ ಜಾಗದಲ್ಲಿ.
ಕೂತ್ಕೊಬಿಡ್ತೀನಿ ಕಣಪ್ಪ. ಹುಣ್ಣಿಮೆ ರಾತ್ರಿ ಓಪನ್ ಆಯ್ತಾಯ್ತು. Gypsy Pepsi, Gypsy Pepsi. ಓ ಎಲ್ಲೋ ಗ್ರೂಪ ಇಲ್ಲೇ ಡೌನ್ ಇಳ್ಸಂಗವ್ರೆ ಇವರು. ಓ ಗತ್ತಾಗೆ.
ನೀವು ಯಾವಾಗ ಹೋಗೋದು ಅಲ್ಲಿಗೆ? ನಾನು ಚೂರು ಹೊರಗಡೆ ಇದ್ದೀನಿ, ಆಮೇಲೆ ಮಾಡ್ಲಾ?
ಚೂರಲ್ಲ ಪೂರನೇ ಅವ್ರೆ.
ನಿಮ್ಮ ಹೆಸರು? ಮಂಜು ಅಂತ. ಓಕೆ ಓಕೆ. ಈ ಟ್ರಕ್ಕಿಗೆ ಎಷ್ಟು ಕಿಲೋಮೀಟ್ರ್ ಐತಣ್ಣ?
ಇಲ್ಲಿಗೆ 8 ಕಿಲೋಮೀಟರ್,
8 ಕಿಲೋಮೀಟ್ರ್ ಆಗುತ್ತೆ. ಓಕೆ. ಈ ಜಿಪ್ಸಿಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
2.5, 2.5.
2.5.
ಹಾಂ,
ಎಷ್ಟು ಜನ ಬೇಕಾ? ಎಷ್ಟು ಜನದವರೆಗೂ ಕೂರ್ಬೋದು?
ಇಲ್ಲ ಒಂದು 6 ಜನ.
ಒಂದು 6 ಜನ ಕೂರ್ಬೋದು. ಓಕೆ. 2500 ರೂಪಾಯಿ ಕರ್ಕೊಂಬರ್ತೀರಾ?
ಹಾಂ, ಕರ್ಕೊಬರ್ತೀವಿ.
Okay okay. ಎಷ್ಟು ಟೈಮ್ ಬೇಕಾಗತ್ತೆ?
ಅಲ್ಲಿಂದ ಇಲ್ಲಿ ಬರೋಕ ಒಂದು ಹಾಫ್ ಆನ್ ಅವರ್ ಬೇಕು ಮೇಲಕ್ಕೆ ಬರೋಕ್ಕೆ ಜೀಪಲ್ಲಿ.
ಹಾಂ, ಹಾಫ್. ಹಾಂ, ಓಕೆ.
ಇಲ್ಲೊಂದು ಹಾಫ್ ಆನ್ ಅವರ್
ನೋಡಿ ಇದು ಮಾಡೋದು ಅದೇ 1.5 hour.
1.5 hour 2 hours ಪೂರ್ತಿ ಇದನ್ನೆಲ್ಲ ವ್ಯೂ ಎಲ್ಲ ನೋಡ್ಕೊಂಡು ಹೋಗಕ್ಕೆ.
ಎಲ್ಲ ನೋಡ್ಕೊಂಡು ವ್ಯೂ ನೋಡ್ಕೊ ಹೋಗೋಕೆ.
ಹಾಂ ಹಾಂ, ಓಕೆ ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಬೆಳಗ್ಗೆ ಈ ಸನ್ರೈಸ್ಗೆ ಬರ್ತೀವಿ. ನೀವು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ, ಪಮ್ಮಿ ಅಂತ ಒಬ್ರು ಇದ್ದಾರೆ, ಅವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಬೆಳಗ್ಗೆ ಸನ್ರೈಸ್ಗೆ ಬಂದ್ಬಿಡ್ತೀವಿ.
ಹಾಂ ಹಾಂ, ಓಕೆ. ಹ್ಞೂ,
ಹಾಂ, ಸನ್ರೈಸ್ಗೆ ಸನ್ಸೆಟ್ವರೆಗೂ Last, sunset last.
ಸನ್ರೈಸ್ಗೆ ಬರ್ತೀರಾ? ಓಕೆ. ಮತ್ತು ಸನ್ರೈಸಿಂದ ಸನ್ಸೆಟ್ವರೆಗೂ ಬರ್ತಾ ಇರ್ತೀರಾ? okay, Sunset last.
ಒಂದು 6ರಿಂದ 6 ಗಂಟೆ ಲಾಸ್ಟ್, 6, 6:30.
ಬೆಳಿಗ್ಗೆ 6ರಿಂದ ಸಂಜೆ 6 ಅಂದ್ಕೊಳ್ಳಿ.
ಹಾಂ, ಬೆಳಗ್ಗೆ 6 ಗಂಟೆ.
ಅಲ್ಲಿಂದ ಹೊರಡೋದು.
ಹಾಂ
ಓಕೆ ಓಕೆ. ಸೊ ಈ ಜಾಗಕ್ಕೆ ಬರಬೇಕು ಅಂದರೆ ಸನ್ಸೆಟ್ಟು.
ಹಾಂ ಹಾಂ, ಗವಿಬೆಟ್ಟ ಪೀಕ್.
ಸೊ ಇದು ಗವಿ ಬೆಟ್ಟ ಪೀಕಾ? ಹಾಂ, gavi betta Peak ಇದು. ಒಂದು 3-4 ವ್ಯೂ ಪಾಯಿಂಟ್ಗಳೈತೆ, ಸಾಕಾಗೈತೆ. ಕಣ್ಣು ಸಾಕು ಸಾಕು ಅನ್ನೋಷ್ಟು ನೋಡ್ಬೋದು, ಅದರಲ್ಲಿ ಯಾವುದು ಡೌಟ್ ಇಲ್ಲ.